ಹಾಯ್ ಫ್ರೆಂಡ್ಸ್, Milana ಅಡಿಗೆ ಮನೆಗೆ ಸ್ವಾಗತ. ಇಂದಿನ ರೆಸಿಪಿ ಸ್ವೀಟು ಗೋಧಿ ಎಲೆ ಪಾಯಸ ಅಂತ. ನಮ್ಮ ಮಿಲನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಒತ್ತಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ. ಈ ಒಂದು ಗೋಧಿ ಎಲೆ ಪಾಯಸಕ್ಕೆ ಬೇಕಾಗಿರುವಂತಹ ಪದಾರ್ಥಗಳು ಯಾವ್ದ್ಯಾವ್ದು ಅಂತ ಹೇಳಿ ನಾವು ನೋಡೋಣ. ಇಲ್ಲಿ ಒಂದು ಬೌಲು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ, ಒಂದು ಬೌಲು ಹಸಿ ಕೊಬ್ಬರಿ, ಹಾಗೆ ಒಂದು ಟೀ ಸ್ಪೂನು ಬಡೆ ಸೊಪ್ಪು, ಮತ್ತು ಸ್ವಲ್ಪ ಒಣ ಶುಂಠಿ, ಎರಡು ಏಲಕ್ಕಿ, ಒಂದು ಟೀ ಸ್ಪೂನ್ ಗಸಗಸೆ, ಹಾಗೆ ಬೆಲ್ಲವನ್ನು ಕೂಡ ನಾನು ಇಲ್ಲಿ ಪಾಯಸಕ್ಕೆ ಬೇಕಾಗಿರುವಂಥದ್ದು ಸ್ವೀಟ್ ಬೆಲ್ಲವನ್ನು ನಾನು ಇಲ್ಲಿ ಕೂಡ ಒಂದು ಇನ್ನೂರು ಗ್ರಾಮಷ್ಟು ನಾನು ತಗೊಂಡಿದ್ದೀನಿ. ಈಗ ಈ ಗೋಧಿ ಹಿಟ್ಟನ್ನು ನಾನು ಚಪಾತಿ ಹಿಟ್ಟಿನ ಹದದಲ್ಲಿ ಕಲಿಸ್ಕೊಂಡು ನಾಲ್ಕು ಉಂಡೆಗಳನ್ನಾಗಿ ನಾನು ಮಾಡ್ಕೊಂಡಿದ್ದೀನಿ. ಹಾಗೆ ಬೆಲ್ಲವನ್ನು ಕೂಡ ನೀಟಾಗಿ ಒಂದು ಒಂದು ಅರ್ಧ ಲೋಟ ನೀರನ್ನು ಹಾಕ್ಬಿಟ್ಟು ನಾನು ಕುದಿಸ್ಕೊಂಡು ಅದನ್ನು ಇಟ್ಕೊಂಡಿದ್ದೀನಿ. ಈಗ ಅದನ್ನು ಕ್ಲೀನಾಗಿ ಸೋಸ್ಬಿಟ್ಟು ನಾವು ಅದಕ್ಕೆ ಉಪಯೋಗಿಸ್ಕೊಳ್ಳೋಣ. ನಾನು ಈಗ ಚಪಾತಿ ಥರ ಕ್ಲೀನಾಗಿ ಲಟ್ಟಿಸ್ಕೊಂಡಿದ್ದೀನಿ ನೋಡಿ. ಈಗ ನಾನು ಕಟ್ಟರಲ್ಲಿ ನಾನು ಅದು ಡೈಮಂಡ್ ಶೇಪಲ್ಲಿ ಗೋಧಿ ಎಲೆ ಪಾಯಸಕ್ಕೆ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನೀಗ ಇದನ್ನು ಡೈಮಂಡ್ ಶೇಪಲ್ಲಿ ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟನ್ನು ಕಲಸುವಾಗ ಸ್ವಲ್ಪ ನಾವು ಚಪಾತಿ ಲಟ್ಟಿಸ್ಬೇಕಾದ್ರೆ ಅದನ್ನು ತುಪ್ಪ ಸ್ವಲ್ಪ ಹಾಕ್ಕೊಂಡು ನಾವು ಲಟ್ಟಿಸಿದಾಗ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ, ನೀಟಾಗಿ ಬಿಡಿ ಬಿಡಿಯಾಗಿ ಅದು ಕ್ಲೀನಾಗಿ ಕಟ್ಟಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ ಯಾವ ರೀತಿಯಾಗಿ ನಾನು ಇದನ್ನು ಮಾಡ್ಕೊಂಡಿದ್ದೀನಿ ನೋಡಿ. ಒಂದಕ್ಕೊಂದು ಕಟ್ಟಾಗ್ದಲೇ ಪೀಸ್ಗಳು ತುಂಬಾ ಚೆನ್ನಾಗಿ ಬರ್ತಾ ಇದೆ. ಇದನ್ನು ನಾವು ಯಾವ ಶೇಪಲ್ಲಾದರೂ ಕೂಡ ನಾವು ಅದನ್ನು ಕಟ್ ಮಾಡಿಕೊಂಡು ಇಟ್ಕೊಳ್ಬೋದು, ಚೌಕನಾದರೂ ಮಾಡ್ಕೊಳ್ಬೋದು. ನಾನಿಲ್ಲಿ ಡೈಮಂಡ್ ಶೇಪಲ್ಲಿ ಮಾಡ್ಕೊಳ್ಬೋದು, ಇನ್ನೂ ಸಣ್ಣ ಸಣ್ಣಗೆ ಕೂಡ ನೀವು ಮಾಡ್ಕೊಳ್ಬೋದು, ಅದು ಕೂಡ ಚೆನ್ನಾಗಿ ಇರುತ್ತೆ ನೋಡಿ. ಇವಾಗ ಈ ಥರ ಎಲ್ಲ ಕಟ್ ಮಾಡಿಕೊಂಡು ನಾನು ಒಂದು ತಟ್ಟೆಯಲ್ಲಿ ಕ್ಲೀನಾಗಿ ಎಲ್ಲ ಕಡೆ ತೆಗೆದುಕೊಂಡು ಇಟ್ಕೊಂಡಿದ್ದೀನಿ ನೋಡಿ, ಎಲ್ಲ ಕಡೆ ಇಟ್ಕೊಂಡಿದ್ದೀನಿ. ಹಾಗೆಯೇ ನಾನು ಹಸಿ ಕೊಬ್ಬರಿಯನ್ನು ತಗೊಂಡಿದ್ನಲ್ವ, ಅದನ್ನು ಕೂಡ ನಾನು ಕೊಬ್ಬರಿ, ಗಸಗಸೆ, ಯಾಲಕ್ಕಿ, ಶುಂ ಒಣ ಶುಂಠಿ ಮತ್ತು ಬಡೆ ಸೊಪ್ಪು ಎಲ್ಲವನ್ನು ಸಣ್ಣಗೆ ಮಿಕ್ಸಿ ಮಾಡಿಕೊಂಡು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಒಲೆ ಮೇಲೆ ಒಂದು ಸಣ್ಣ ಕುಕ್ಕರನ್ನು ಇಟ್ಕೊಂಡು ಅದಕ್ಕೆ ಎರಡು ಸ್ಪೂನಷ್ಟು ತುಪ್ಪವನ್ನು ಹಾಕಿದ್ದೀನಿ. ತುಪ್ಪ ಚೆಂದ ಕಾಗಿದೆ ಅಲ್ವಾ, ಅದಕ್ಕೆ ಬೇಗ ಕರಗ್ತಾ ಇದೆ. ಇದೆಲ್ಲ ಕರಗಿದ ಮೇಲೆ ನಾನು ದ್ರಾಕ್ಷಿ ಗೋಡಂಬಿಯನ್ನು ನಾನು ಇಲ್ಲಿ ಯೂಸ್ ಮಾಡಿದ್ದೀನಿ. ಬೇಕಾದರೆ ನಾವು ನೀವುಗಳು ಇದನ್ನು ಬಾದಾಮಿ, ಇನ್ನು ಬೇರೆ ಬೇರೆ ಡ್ರೈ ಫ್ರೂಟ್ಸ್ಗಳನ್ನು ಕೂಡ ನೀವು ಇಲ್ಲಿ ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ದ್ರಾಕ್ಷಿ ಮತ್ತು ಗೋಡಂಬಿಯನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರಿದು ತಕ್ಕೊಂಡು ಅದರಲ್ಲಿ ಉಳಿದಿದೆಯಲ್ಲ ಆ ತುಪ್ಪ, ಅದರಲ್ಲಿ ನಾನು ರುಬ್ಕೊಂಡು ಇಟ್ಕೊಂಡಿದ್ನಲ್ಲ ತೆಂಗಿನಕಾಯಿನ, ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ನೀರನ್ನು ಹಾಕಿ ಸ್ವಲ್ಪ ಕುದಿಸ್ಕೊಳ್ತೇನೆ ನಾನು. ಸ್ವಲ್ಪ ಕುದೀತಿದ್ದಂಗೆ ನಾನು ಬೆಲ್ಲವನ್ನು ನಾವು ಕ್ಲೀನಾಗಿ ಕುದಿಸ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಸೋ ಅದನ್ನು ಕ್ಲೀನಾಗಿ ಸೋಸಿ ಅದನ್ನು ಕೂಡ ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಇವಾಗ ನೀಟಾಗಿ ಡೈಮಂಡ್ ಶೇಪಲ್ಲಿ ಗೋಧಿ ಎಲೆಯನ್ನೆಲ್ಲ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ಇದಕ್ಕೆ ಈಗ ಮಿಕ್ಸ್ ಮಾಡ್ತಾ ಇದ್ದೀನಿ. ಎಲ್ಲವನ್ನ ನಾವೇನು ಗೋ ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ವಲ್ಲ, ಎಲ್ಲವನ್ನ ಹಾಕಿಬಿಟ್ಟು ನಾವು ಚೆನ್ನಾಗಿ ಕುದಿಲಿಕ್ಕೆ ಬಿಡೋಣ. ಆ ಗೋಧಿ ಎಲೆ ಆ ಗೋಧಿ ಎಲೆ ಇದೆಯಲ್ವ, ಅದೆಲ್ಲ ಚೆನ್ನಾಗಿ ಬೇಯಬೇಕು. ಆ ಬೆಲ್ಲದ ನೀರು ಮತ್ತು ಆ ಕೊಬ್ಬರಿಯ ನೀರಲ್ಲಿ ಆ ಸ್ವೀಟು ಚೆನ್ನಾಗಿ ಆ ಒಂದು ಗೋಧಿ ಎಲೆ ಅದರೊಳಗೆ ಬೆಂದಾಗ ಟೇಸ್ಟು ಚೆನ್ನಾಗಿರುತ್ತೆ. ನಾವೀಗ ಚಪಾತಿ ಥರ ಬೇಯಿಸ್ತೀವಿ, ಬಟ್ ಇಲ್ಲಿ ನಾವು ಅದನ್ನು ಚೆನ್ನಾಗಿ ಕುದಿಸಿದರೆ ಅದು ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ನಮ್ಮ ಈಗ ಪಾಯಸ ನೋಡಿ ಕುದೀತಾ ಇದೆ, ಈಗ ಬೆಂದಿದೆ ಕೂಡ. ನಾನು ಇದಕ್ಕೆ ಮೇಲೆ ಇನ್ನೂ ಒಂದು ಚಮಚ ತುಪ್ಪವನ್ನು ಹಾಕಿ ನಾನು ದ್ರಾಕ್ಷಿ ಗೋಡಂಬಿ ಎಲ್ಲ ಏನು ಹುರ್ಕೊಂಡಿದ್ನೋ ಅದನ್ನೆಲ್ಲನೂ ಕೂಡ ಮಿಕ್ಸ್ ಮಾಡ್ತೀನಿ. ನೋಡಿ, ಇವಾಗೆಲ್ಲ ಚೆನ್ನಾಗಿ ತಿರುಗಿಸಿದ್ದೀವಿ, ಆಯಿತು. ನೋಡಿ, ನಮ್ಮ ಗೋಧಿ ಎಲೆ ಪಾಯಸ ಸವಿಯಲು ಸಿದ್ಧ ಇದೆ. ಹೊಸ ನಾವು ಮಾಮೂಲಿ ಶಾವಿಗೆಯಲ್ಲಿ ಎಲ್ಲ ಥರದ ಪಾಯಸವನ್ನು ತಿಂದಿರ್ತೀವಿ, ಆದರೆ ಇಲ್ಲಿ ಗೋಧಿ ಎಲೆ ಪಾಯಸ ನೀವು ಮನೆಯಲ್ಲಿ ಮಾಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.